ನಮಸ್ಕಾರ ಎಲ್ಲರಿಗೂ, welcome to my channel Kendad Creations.
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ. ಬಿಸಿಲು ಮಳೆಗೆ ನರಳದಂತೆ ನಿನ್ನ ನೆರಳಲಿ ಸಲಹಿದೆ. ಆ ಪ್ರೀತಿಯ ಮನ ಮರೆವುದೇ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ.
ನಾನಿವತ್ತು ಕಂಠೀರವ ಸ್ಟುಡಿಯೋದಲ್ಲಿರುವಂಥ ಅಪ್ಪು ಸರ್ ಸಮಾಧಿಗೆ ಬಂದಿದ್ದೀನಿ.
ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ. ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು ಬೊಂಬೆ. ಮತ್ತೆ ನೀವೇ ರಾಜಕುಮಾರ. Thank you.
So ಇದೇ ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ಅಪ್ಪು ಸರ್ ನಮ್ಮಿಂದ ದೂರವಾಗಿ ಮೂರು ವರ್ಷ ಆಗೋಯ್ತು.
ಅವನ ಬಗ್ಗೆ ಮಾತಾಡಿ ಮಾತಾಡಿ ಒಂದೊಂದ್ಸತಿ ಅನ್ಸುತ್ತೆ ಅವನ ಬಗ್ಗೆ ಜಾಸ್ತಿ ಮಾತಾಡ್ಬಿಟ್ನು ನನ್ ಕಣ್ಣೆಸ್ರು ಅವ್ನಿಗೆ ಆಗೋಯ್ತು ಅಂತ ಅನ್ಸುತ್ತೆ.
ಇದೇ ವೇದಿಕೆ rajkumar ಫಂಕ್ಷನ್ಲಿ ನನ್ನ ಆಯುಸ್ ನಿನ್ನ ಕೊಡ್ತೀನಿ ಅಂತ ಹೇಳಿದ್ದೆ ಅವನಿಗೆ. ಏನು ಮಾಡ್ದೆ ನೋಡಿ ಅವನು, ಅವನ ಆಯುಸ್ ನನಗೆ ಕೊಟ್ಬಿಟ್ಟು ಹೋಗ್ಬಿಟ್ಟು. ನೀವೆಲ್ಲರೂ ಸೇರಿ ಒಂದು ಸಹಾಯ ಮಾಡಿ ನನಗೆ, ಹೇಗಾದ್ರೂ ಮಾಡಿ ನನ್ನ ಕಳಿಸಿ, ಅವ್ನು ಕಳಿಸ್ಕೊಬಿಡಿ ಪ್ಲೀಸ್, ಭಾರಿ ಕಷ್ಟ ಆಗುತ್ತೆ.
ನಮ್ಮಂತರ ಒಂದ್ ಐವತ್ತು ಜನ ತಗೊಂಡ್ ಆತನ್ ಬಿಡ್ಬೋದಾಗಿತ್ತು. ಪರಮಾತ್ಮ ಬಿಟ್ಟ.
I don't know Kannada, but I have seen all the films of Appu.
It's an irreparable loss, uh, but still Appu is uh, he's he has become pan world right now.
ಪ್ರತಿ ಮನೆ ಮನೆಗಳಲ್ಲಿ ದೇವರಾಗಿ ಬಿಡ್ತೈತೆ. ಅವ್ನ್ ದೇವ್ರು ಬದುಕಿಸ್ಬೇಕಾಗಿತ್ತು.
ಇಡೀ ಎಂಟೈರ್ ಫ್ಯಾಮಿಲಿ ಒಬ್ರು ಚಿತ್ರಕ್ಕೆ ಬರ್ತಿದ್ವಿ ಅಂದ್ರೆ, ಯಾವುದೇ ಮುಜುಗರ ಇಲ್ಲದೆ ಬರ್ತಿದ್ವಿ ಅಂದ್ರೆ ಅದು ಅಪ್ಪು ಸಿನಿಮಾಗ್ ಮಾತ್ರ. ಬಟ್ ಇನ್ಮೇಲೆ ಬರಕ್ಕಾಗಲ್ಲ. ಅವ್ರ ಸಾರಿ, ಏನು ಏನು ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಇನ್ನು ಅಪ್ಪು ನಮ್ ಮುಂದೆ ಓಡಾಡಲ್ಲ, ಇನ್ನು ಅವ್ರು ಸಿನಿಮಾ ಮಾಡಲ್ಲ ಅಂತ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಕರಳು ಕಿತ್ಕೊಂಡ್ ಬರುತ್ತೆ. ಗಾಯ ಇನ್ನೂ ಹಸಿಯಾಗೇ ಇದೆ, ಬಹುಶಃ ಅದು ವಾಸಿ ಆಗೋದೇ ಇಲ್ವೇನೋ.
ಈ ವ್ಲಾಗ್ ಬಂದು ಕಂಪ್ಲೀಟ್ ಆಗಿ ಅಪ್ಪು ಸರ್ ಬಗ್ಗೆನೇ ಇರೋದು. ಈ ವ್ಲಾಗಲ್ಲಿ ಕಂಪ್ಲೀಟ್ ಆಗಿ ಅಪ್ಪು ಸರೇ ಇರ್ತಾರೆ. ಅಪ್ಪು ಸರ್ ಹಾಡುಗಳು, ಅಪ್ಪು ಸರ್ ಮಾತುಗಳು, ಅಪ್ಪು ಸರ್ ಬಗ್ಗೆ ಮಾಹಿತಿ. ಈ ವಿಡಿಯೋ ಬಂದು ಅಪ್ಪು ಸರ್ಗೆ ಒಂದು ಚಿಕ್ಕ ಗೌರವ ಸಮರ್ಪಣೆ ನನ್ನಿಂದ.
ನೂರು ಸಾರಿ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಹಾಡಿದರು ನಾ ಪದವೇ ಮುಗಿಯಲ್ಲ. Appu Appu we love you, Appu Appu we miss you.
Doctor Rajkumar ಮತ್ತು ಪಾರ್ವತಮ್ಮನವರ ಕಿರಿಯ ಪುತ್ರನಾಗಿ ಅಪ್ಪು ಸರ್ ಹತ್ತೊಂಬತ್ತು ನೂರ ಎಪ್ಪತ್ತೈದು ಮಾರ್ಚ್ ಹದಿನೇಳರಂದು ಚೆನ್ನೈನಲ್ಲಿ ಜನಿಸಿದರು. ಅಪ್ಪು ಸರು ಕನ್ನಡ ಚಿತ್ರರಂಗದಲ್ಲಿ ಆಲ್ರೌಂಡರ್ ಆಗಿದ್ದರು. ಪ್ರಮುಖ ನಾಯಕ ನಟರಾಗಿದ್ದಲ್ಲದೆ ಹಿನ್ನೆಲೆ ಗಾಯಕರು, ನಿರ್ಮಾಪಕರೂ ಸಹ ಆಗಿದ್ದರು. ಅಪ್ಪು ಸರ್ ತಮ್ಮ ನಾಲ್ಕು ದಶಕಗಳ ಸಿನಿ ಜೀವನದಲ್ಲಿ ಬಾಲ ಕಲಾವಿದನಾಗಿ ಹದಿನಾಲ್ಕು ಮತ್ತು ನಾಯಕ ನಟನಾಗಿ ನಲವತ್ತ್ಮೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ.
ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿಯಲ್ಲಿ ದೊಡ್ಡ ಮನೆ ಅನ್ನೋ ಪದವಿ ಹಿಡಿದು ಭೂಮಿಗಿಳಿದ ಭಾಗ್ಯವಂತ, ಅವರ ಹೆಸರೇ ಅಪ್ಪು ಅಂತ. ಊರಲ್ಲೆಲ್ಲ ಒಂದೇ ನ್ಯೂಸು, ಬಾಸ್ ಬಂದವ್ರೆ ಬ್ಯಾಂಡ್ ಬಜಾಯ್ಸು, ಅಣ್ಣೋವ್ರಂಶ ಅನ್ನೋ ಆಸ್ತಿ, ಸ್ಯಾಂಡಲ್ ಹುಡ್ನಲ್ಲಿ ಹೆವಿ ದೋಸ್ತಿ, ಕೋಲಾರದ ಚಿನ್ನಕ್ಕಿಂತ ಬೆಟ್ಟದ ಹೂವಿಗೆ ಬೆಲೆ ಜಾಸ್ತಿ, ನಮ್ಮೆದೆಯೊಳಗೆ ಕನ್ನಡ ಐತಿ, ಅಪ್ಪು ಹೆಸರು ಅದರೊಳಗೈತಿ. Jackie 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 Jackie.
Appu sir ಆರು ತಿಂಗಳು ಮಗುವಿದ್ದಾಗ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ತೆರೆ ಕಂಡಂಥ ಪ್ರೇಮದ ಕಾಣಿಕೆಯ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ನಂತರ ಬಂದ ಸನಾದಿ ಅಪ್ಪಣ್ಣ, ತಾಯಿಗೆ ತಕ್ಕ ಮಗ, ವಸಂತ ಗೀತ, ಭೂಮಿಗೆ ಬಂದ ಭಗವಂತ, ಭಾಗ್ಯವಂತರು ಮುಂತಾದ ಚಿತ್ರಗಳಲ್ಲಿ ಅಭಿನಯಿಸಿ ತಮ್ಮ ಬಾಲಾಭಿನಯದ ಪ್ರೌಢಿಮೆಯನ್ನು ಮೆರೆದರು. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ತೆರೆ ಕಂಡಂಥ ಬೆಟ್ಟದ ಹೂ ಚಿತ್ರಕ್ಕೆ ಅಪ್ಪು ಸರಿಗೆ ರಾಷ್ಟ್ರ ಪ್ರಶಸ್ತಿ ದೊರೆಯಿತು.
ತಂದೆ ರಾಜ್ಕುಮಾರ, ತಾಯಿ ಪಾರ್ವತಮ್ಮ ಅವರ ಪುತ್ರರು. ಅಣ್ಣ ಶಿವಣ್ಣ ರಾಘಣ್ಣನವರ ಪ್ರೀತಿಯ ತಮ್ಮರು. ಮರೆಯಲಾಗದ ಮಾಣಿಕ್ಯ ಇವರು, ಮರೆಯಾದರು ದೇವರು ಮರೆಯಾದರು. ಕನ್ನಡ ನಾಡಿನ ಪುಣ್ಯವಂತರು ಪುನೀತಣ್ಣರು, ನಮ್ಮ ಪುನೀತಣ್ಣರು. ಅಂದನಾಥ ಮಕ್ಕಳಿಗೆಲ್ಲ ದೇವರಾದರು, ಅಂಧ ಅನಾಥ ಮಕ್ಕಳಿಗೆಲ್ಲ ದೇವರಾದರು ನಮ್ಮ ಪುನೀತಣ್ಣರು. ಕರ್ನಾಟಕದಲ್ಲಿ ಅಭಿಮಾನಿ ಬಳಗ ಕೂಗಿ ಕೂಗಿ ಕರಿತರು, ಮರಳಿ ಮತ್ತೆ ಜನಸಿ ಬಾ ನನ್ನ ಮನದ ದೇವರು.
ಎರಡು ಸಾವಿರ ಎರಡರಲ್ಲಿ ತೆರೆಕಂಡಂಥ ಅಪ್ಪು ಚಿತ್ರದಿಂದ ಅಪ್ಪು ಸರ್ ನಾಯಕ ನಟರಾಗಿ ಚಿತ್ರರಂಗದಲ್ಲಿ ಎರಡನೇ ಇನ್ನಿಂಗ್ಸನ್ನು ಆರಂಭಿಸಿದರು. ಈ ಚಿತ್ರವು ಅತ್ಯಂತ ಅದ್ಧೂರಿಯಾಗಿ ಯಶಸ್ವಿ ಕಂಡಿತು. ತದನಂತರ ಬಂದಂಥ ಹಬಿ, ವೀರ ಕನ್ನಡಿಗ, ಮೌರ್ಯ, ಆಕಾಶ್, ನಮ್ಮ ಬಸವ, ಅಜಯ್ ಮುಂತಾದ ಚಿತ್ರಗಳು ಅದ್ಧೂರಿ ಪ್ರದರ್ಶನವನ್ನು ಕಂಡವು. ಇವರು ನಾಯಕ ನಟರಾಗಿ ಅಭಿನಯಿಸಿದಂಥ ಮೊದಲ ಹತ್ತು ಚಿತ್ರಗಳು ಶತದಿನೋತ್ಸವವನ್ನು ಪೂರೈಸಿರುವುದು ದಾಖಲೆಯಾಗಿದೆ. ನಾಯಕ ನಟರಾಗಿ ಎರಡು ರಾಜ್ಯ ಪ್ರಶಸ್ತಿ, ನಾಲ್ಕು ಫಿಲ್ಮ್ ಫೇರ್, ಎರಡು ಸೈಮಾ ಹೀಗೆ ಹತ್ತು ಹಲವಾರು ಪ್ರಶಸ್ತಿಗಳನ್ನು ಅಪ್ಪು ಸರ್ ಪಡೆದಿದ್ದಾರೆ.
ಕವಿ ನುಡಿ ಕೋಗಿಲೆ ಹಾಡಿದ ಹಾಗೆ, ಸವಿ ನುಡಿ ತಣ್ಣನೆ ಗಾಳಿಯ ಹಾಗೆ, ಒಲವಿನ ಮಾತುಗಳಾಡುತ್ತಲಿರಲು ಮಲ್ಲಿಗೆ ಹೂಗಳು ಹರಳಿದ ಹಾಗೆ, ಮಕ್ಕಳು ನುಡಿದರೆ ಸಕ್ಕರೆಯಂತೆ, ಅಕ್ಕರೆ ನುಡಿಗಳು ಮುತ್ತುಗಳಂತೆ, ಪ್ರೀತಿಯ ನೀತಿಯ ಮಾತುಗಳೆಲ್ಲ ಸುಮಧುರ ಸುಂದರ ನುಡಿಯೋ, ಆ ಜೇನಿನ ಹೊಳೆಯೋ ಹಾಲಿನ ಮಳೆಯೋ, ಸುದೆಯೋ ಕನ್ನಡ ಸವಿನುಡಿಯೋ, ಸುದೆಯೋ ಕನ್ನಡ ಸವಿನುಡಿಯೋ.
ಅಪ್ಪು ಸರು ಚಲನಚಿತ್ರ ನಿರ್ಮಾಪಕರಾಗಿ ಕವಲುದಾರಿ, ಮಾಯಾ ಬಜಾರ್ ಎಂಬ ಚಿತ್ರಗಳನ್ನು ತಮ್ಮ ಓಂ ಬ್ಯಾನರ್ನಲ್ಲಿ ನಿರ್ಮಿಸಿದ್ದರು. ತಮ್ಮ ಪ್ರೊಡಕ್ಷನ್ ಹೌಸ್ ಮೂಲಕ ಕೆಲವು ಕಿರುತೆರೆಯ ಧಾರಾವಾಹಿಗಳನ್ನು ನಿರ್ಮಿಸಿದ್ದಾರೆ. ತಮ್ಮ ತಾಯಿ ಪಾರ್ವತಮ್ಮನವರ ನೆನಪಿನಲ್ಲಿ ಪಿ ಆರ್ ಕೆ ಸ್ಟುಡಿಯೋ ಎಂಬ ಆಡಿಯೋ ಕಂಪನಿಯನ್ನು ಸ್ಥಾಪಿಸಿದ್ದಾರೆ. ಅಪ್ಪು ಸರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಚಿಕ್ಕಮಗಳೂರಿನ ಮೂಲದವರಾದಂಥ ಅಶ್ವಿನಿ ಮೇಡಮ್ ಅವರನ್ನು ಮದುವೆಯಾಗಿದ್ದರು. ಈ ದಂಪತಿಗಳಿಗೆ ಧೃತಿ ಮತ್ತು ವಂದಿತಾ ಎಂಬ ಇಬ್ಬರು ಪುತ್ರಿಯರಿದ್ದಾರೆ.
ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲಿ ನನ್ನಲಿ. ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲಿ ನನ್ನಲಿ.
ತಂಗಾಳಿಯಲ್ಲಿ ಬೆಂದೆ, ಏಕಾಂತದಲ್ಲಿ ನಾನೊಂದೇ. ತಂಗಾಳಿಯಲ್ಲಿ ಬೆಂದೆ, ಏಕಾಂತದಲ್ಲಿ ನಾನೊಂದೇ. ಹಗಲಲಿ ತಿರುಗಿ ಬಳಲಿದೆ, ಇರುಳಲಿ ಬಯಸಿ ಕೊರಗಿದೆ, ದಿನವೂ ನಿನ್ನ ನಾ ಕಾಣದೆ.
ಅಪ್ಪು ಸರು ಮೈಸೂರಿನ ಶಕ್ತಿಧಾಮ ಆಶ್ರಮದ ಮೂಲಕ ಸಮಾಜ ಸೇವೆಯಲ್ಲಿ ತೊಡಗಿದ್ದರು. ಅವರ ಹತ್ರ ಬೆಂಗಳೂರು ಪ್ರೀಮಿಯರ್ ಫುಟ್ಬಾಲ್ ತಂಡದ ಓನರ್ಶಿಪ್ ಇತ್ತು. ಹಾಗೂ ಕರ್ನಾಟಕ ಸರ್ಕಾರದ ನಂದಿನಿ ಹಾಲು ಉತ್ಪನ್ನಗಳು ಮತ್ತು ಎಲ್ ಇ ಡಿ ಬಲ್ಬ್ಗಳ ರಾಯಭಾರಿ ಕೂಡ ಆಗಿದ್ದರು. ಅಪ್ಪು ಸರು ನಮ್ಮೆಲ್ಲರ ಫೇವರೇಟ್ ಆರ್ ಸಿ ಬಿ ತಂಡದ ರಾಯಭಾರಿ ಕೂಡ ಆಗಿದ್ದರು. ಈ ಆರ್ ಸಿ ಬಿ ಕ್ರೇಜು ಇಷ್ಟೊಂದು ಸ್ಪ್ರೆಡ್ ಆಗೋಕ್ಕೆ ಅಪ್ಪು ಸರೇ ಕಾರಣ.
R C B sir. R ಸಲ ಸೋತ್ರು ಆರ್ ಸಿ ಬಿನೇ. ಅರವತ್ ಸಲ ಸೋತ್ರು ಆರ್ ಸಿ ಬಿನೇ ಸರ್. ಸಲ ಸೋತ್ರು ಆರ್ ಸಿ ಬಿನೇ.
ಕನ್ನಡದ ಕೋಟೆ ಪೂಜೆ ನಡಬೇಕಾದ್ರೆ ಬೆಂಗಳೂರಲ್ಲಿ ಸೀಸನ್ ನಡೆದಾಗ ಇವಾಗ ಯಾರಾದರೂ ಒಂದು ಬಡ ಕುಟುಂಬದಿಂದ ಪಾರ್ಟಿಸಿಪೇಟ್ ಮಾಡಿರ್ತಾರೆ, ಅವ್ರು ಅಕಸ್ಮಾತ್ ಮಧ್ಯದಲ್ಲೇನೆ ಔಟ್ ಆಗಿಬಿಟ್ಟು ಅವ್ರಿಗೇನಾದರೂ ಸರಿಯಾಗಿ ದುಡ್ಡು ಸಿಕ್ಕಿಲ್ಲ ಅಂತಂದ್ರೆ ಅಂಥವ್ರದ್ದು ನನ್ಗೆ ಹೇಳೋರು ಸ್ಟೇಜಿಂದ ಬಂದು, ಚಲಪತಿ ಅವ್ರದ್ದು ಅಡ್ರೆಸ್ಸು ಫೋನ್ ನಂಬರ್ ಎಲ್ಲ ತಗೋ, ನಾನು ಆಮೇಲೆ ಮಾತಾಡ್ತೀನಿ ಅನ್ನೋರು. ಅದಾದ್ಮೇಲೆ ನಮ್ಮ ಮ್ಯಾನೇಜರ್ ಕೈಲಿ ಕೊಟ್ಬಿಡು ಅನ್ನೋರು, ಅಕೌಂಟ್ ಮ್ಯಾನೇಜರ್ ಕೈಲಿ ನಾನು ಕೊಡ್ತೀನಿ.
ಎರಡು ಸಾವಿರ ಇಪ್ಪತ್ತೊಂದು ಅಕ್ಟೋಬರ್ ಇಪ್ಪತ್ತೊಂಬತ್ತರ ಬೆಳಿಗ್ಗೆ ಅಪ್ಪು ಸರ್ ಜಿಮ್ ಮಾಡುವಾಗ ಲಘು ಹೃದಯಾಘಾತದಿಂದ ಕುಸಿದು ಬಿದ್ದರು. ಮುಂದೆ ಅವರನ್ನ ವಿಕ್ರಮ್ ಆಸ್ಪತ್ರೆಯಲ್ಲಿ ಐಸಿಯುನಲ್ಲಿ ಅಡ್ಮಿಟ್ ಮಾಡಲಾಯಿತು. ಚಿಕಿತ್ಸೆ ಫಲಕಾರಿಯಾಗದೆ ನಮ್ಮನ್ನೆಲ್ಲ ಬಿಟ್ಟು ಅಗಲಿದರು.
ಭಗವಂತನ ಕರುಣೆ ಇಲ್ಲ ಸರ್, ಭಗವಂತ ಅನ್ನೋದು ಎಲ್ಲಿದ್ದಾರೆ ಸರ್?
ಮನೆ ದೀಪನೇ ಆಗೋಯ್ತು, ಮಗನ್ ತರ ಮಗ ಮಗನೇ ಹೊರಟದ.
ಫಿಸಿಕಲ್ ಆಗಿ ಮಿಸ್ ಆಗಿರ್ಬೋದು ಸರ್, ಇಲ್ಲಿ ಮತ್ತೆ ಇಲ್ಲಿ ಯಾವತ್ತೂ ಇದ್ದೇ ಇರ್ತಾರೆ ಸರ್.
ತುಂಬಾ ತುಂಬಾ ಮೋಸ ಮಾಡಿ ಹೋಗ್ಬಿಟ್ರಿ ನೀವು.
ರೋಡಲ್ಲಿ ಕೂತ್ ಊಟ ಮಾಡ್ತಾರೆ, ದೊಡ್ಡ ಸ್ಥಿತಿ ಅನ್ನೋದೇ ಇಲ್ಲ. ಅಬ್ಬ ಅಂತ ಕರ್ಕೊಂಬಿಟ್ಟ ದೇವ್ರು.
ನಿಜವಾಗ್ಲೂ ದೇವ್ರೇ ಅಲ್ಲ, ಅದು ಕಲ್ಲು ಬಂಡೆ ಅಂತ ಇವತ್ತು ಪ್ರೂವ್ ಆಗೋಯ್ತು. ಅಪ್ಪ ನಿಮ್ಮ ನೋಡಿಗೆ ಎಷ್ಟು ಜನ ಬಂದಿದ್ದಾರೆ ನೋಡಿ, ದಯವಿಟ್ಟು ಎದ್ದೋಳಿ.
ಕರ್ನಾಟಕಕ್ಕೆ ಬರ್ಸಲಾಗದಂತ ದುಃಖ ಇದು, ಯಾವತ್ತೂ ಮರೆಯಕ್ಕಾಗದೇ ಇರೋಂಥ ದುಃಖನ ನಮ್ಮ ಅಪ್ಪು ಸರ್ ನಮ್ಗೆ ಕೊಟ್ಬಿಟ್ಟು ಹೋಗಿದ್ದಾರೆ.
ಬರೀ ವ್ಯಕ್ತಿತ್ವದಿಂದ, ನಗುವಿನಿಂದ, ಅಹಮಿಲ್ಲದೆ, ಅಹಂಕಾರವಿಲ್ಲದೆ, ಯುದ್ಧನೂ ಮಾಡದೆ ಒಂದು ರಾಜ್ಯನೇ ಗೆದ್ದಿರೋ ರಾಜು ಯಾರಾದ್ರೂ ಇದ್ರೆ ಅದು ಶ್ರೀ ಪುನೀತ್ ರಾಜ್‌ಕುಮಾರ್ ಅವರು ಒಬ್ಬರೇ.
ಆಡಿಸುವ ತನ ಕರುಣೆಯ ಮೇಲೆ ನಮ್ಮ ಪಾತ್ರವು ಸಮಯದ ಸೂತ್ರವಾಗದು.
ಒಂದು ಮುದ್ದಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ. ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಅಪ್ಪು ರಾಜನು ಒಬ್ಬ. ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ಅಲೆಯಬಾರದು.
ನಿಮ್ ಫೇವ್ರೆಟ್ ಹೀರೋ ಯಾರು?
puneeth rajkumar.
ಯಾಕೆ ಪುನೀತ್ ಸರ್ ಇಷ್ಟ?
ಅವರು ಅವರು ಅವ್ರು ನಮ್ಮ ಜೀವ, ಅವ್ರು ನಮ್ಮ ಜೀವ.
ಯಾವತ್ತೂ ಅಪ್ಪು ಬರ್ಬೋದೇನೋ, ಎಲ್ಲೋ ಹೋಗಿರ್ಬೇಕು, ಫಾರಿನ್ಗೆ ಹೋಗ್ಬೇಕು, ಶೂಟಿಂಗ್ ಹೋಗಿರ್ಬೇಕು, ಇದನ್ನ ಬರ್ತಾನೆ ಅವನು. ಆ ಬರ್ತಾನೆ, ನಾವು ಇದ್ರಲ್ಲೇ ಕಾಯೋಣ.
ಆದಷ್ಟು ಬೇಗ ಬರ್ತೀನಿ, ಆದಷ್ಟು ಬೇಗ, ಡೆಫಿನೆಟ್ಲಿ.
ಅವ್ರು ನಮ್ಮ ಜೊತೆನೇ ಇದ್ದಾರೆ.